ಹಾಸನದಲ್ಲಿ ಕಾಡಾನೆಗಳ ನಡುವೆ ಒಂದು ಕಾದಾಟ ಆಯಿತು. ಈ ಮದಗಜಗಳ ಫೈಟ್ ಬಗ್ಗೆ ಜನರಿಗೆ ಇನ್ನೂ ಕೂಡ ಗೊಂದಲ ಇದೆ. ಯಾಕೆ ಅಂತ ಹೇಳಿದ್ರೆ ಅದು ಭೀಮನ ಮೇಲಿನ ಪ್ರೀತಿ. ಅದು ಭೀಮ ಇದಾನಲ್ಲ ನೋಡಿ, ಅಂಬಾರಿ ಯಾರಾದರೂ ಹೊತ್ತಿರಲಿ ರೀ ಮೈಸೂರು ದಸರಾದಲ್ಲಿ, ಈ ಭೀಮ ಈ ಬಾರಿ ದಸರಾದ ದೊಡ್ಡ ಅಟ್ರಾಕ್ಷನ್ ಆಗಿಬಿಟ್ಟಿದ್ದ ಇವನು. ಕಾರಣ, ಯಾರಾದರೂ ಜೋರಾಗಿ ಅಬಾಲ ವೃದ್ಧರಾದಿಯಾಗಿ ಯಾರಾದರೂ ಕೂಗಲಿ, ಯಾರಾದರೂ ಭೀಮಾನ್ಲೇ ಸಾಕು, ಅವನು ತಿರುಗಿಬಿಟ್ಟು ಸೊಂಡ್ಲೆತ್ತಾ ಇದ್ದ ಒಂದ್ಸಲ. ಎಲ್ರಿಗೂ ಖುಷಿ, ಓ ಭೀಮ ನಂಗೆ ರೆಸ್ಪಾಂಡ್ ಮಾಡ್ತಾ ಇದ್ದಾನೆ ಅಂತ ಹೇಳಿ. ಈ ಕಾದಾಟ ಆಯ್ತಲ್ಲ, ಅದರಲ್ಲಿ ಭೀಮನಿಗೆ ದಂತ ಮುರಿದು ಹೋಯ್ತಂತೆ. ಭೀಮನಿಗೆ ಯಾವುದೋ ಕಾಡಾನೆ ಮತ್ತು ಭೀಮನ ನಡುವೆ ಜಗಳ ಆಗಿ ಆವಾಗ ಅವನು ದಂತ ಮುರಿದು ಹೋಗ್ಬಿಟ್ಟಿದೆ ಅಂತ ಬಂದಾಗ, ಯಾವ ಆನೆ ಭೀಮ ಇವನು? ಈ ದಸರಾದಲ್ಲಿ ಎಲ್ಲರೂ ಖುಷಿ ಕೊಟ್ಟಿದ್ನಲ್ಲ ಆನೆ ಭೀಮ, ಅವನ ಇಲ್ಲ ಇನ್ಯಾರೋ ಲೋಕಲ್ಲಾಗಿ ಇವನಿಗೆ ಭೀಮ ಅಂತ ಇನ್ನೊಂದು ಆನೆಗೆ ಹೆಸರಿತ್ತ ಅಂತ ಪ್ರಶ್ನೆ ಬಂದಾಗ, ಆನೆ ಭೀಮ ಕ್ಯಾಪ್ಟನ್ ಅಭಿಮನ್ಯು ಯಾರು? TV5 ಬಿಚ್ಚಿಡ್ತಾ ಇದೆ ಕ್ಯಾಪ್ಟನ್ ಹಾಗೂ ಭೀಮಾ ಕಂಪ್ಲೀಟ್ ಚಿತ್ರಣ ಇಲ್ಲಿ. ದಸರಾ ಆನೆಗಳು ಅಲ್ಲ. ಇತ್ತೀಚೆಗೆ ಬೇಲೂರಲ್ಲಿ ಭೀಮಾ ಮತ್ತು ಕ್ಯಾಪ್ಟನ್ ಅಭಿಮನ್ಯು ಬಿಗ್ ಫೈಟ್ ನಡೆದು ಹೋಗುತ್ತೆ. ಇಲ್ಲಿ ಅಭಿಮನ್ಯು ಮತ್ತು ಭೀಮನ ನಡುವೆ ಜಗಳ ಆಯಿತು. ಎಲ್ಲರೂ ಅಂದ್ಕೊಳ್ಳೋದೇನು ಅಂತ ಹೇಳಿದ್ರೆ, ದಸರಾದಲ್ಲಿದ್ದವರಿಬ್ಬರ ನಡುವೆನೇ ಗಲಾಟೆ ಆಗಿಬಿಟ್ಟಿದೆ ಇಲ್ಲಿ. ಅಭಿಮನ್ಯು ಭೀಮ ನಾನಾ ನೀನ ಅಂತ ಕಿತ್ತಾಡ್ಬಿಟ್ಟಿದ್ದಾರೆ, ಭೀಮನ ದಂತ ಮುರಿದೋಯ್ತು ಅಂತ. ಆ ಕಾದಾಟದಲ್ಲಿ ತನ್ನ ಒಂದು ದಂತವನ್ನು ಆನೆ ಭೀಮ ಕಳ್ಕೊಂಡಿದ್ದ. ದಂತ ಮುರಿದುಕೊಂಡ ಆನೆ ಭೀಮ ಮೈಸೂರು ದಸರಾದ ಆನೆ ಅಲ್ಲ ಇವನು. ದಸರಾದ ಭೀಮನೇ ಬೇರೆ, ದಂತ ಮುರಿದುಕೊಂಡಿರ್ತಕ್ಕಂಥ ಭೀಮನೇ ಬೇರೆ. ಹಾಗೆ ಎಲ್ರಿಗೂ ಒಂದು ಬೇಜಾರಲ್ಲಿ ಇದ್ದರು, ಅಯ್ಯೋ ನಮ್ಮ ಭೀಮನಿಗೆ ಹಿಂಗೆ ಆಗ್ಬಿಡ್ತಾ, ಅವ್ನು ದೃಷ್ಟಿ ಆಗ್ಬಿಡ್ತಾನೋ ಕಣ್ರಿ, ಭಾಳ ಪ್ರೀತಿಯಿಂದ ಅವನು ಎಲ್ಲರ ಕಡೆಗೂ ವಿಶ್ ಮಾಡ್ತಾ ಇದ್ದ, ಕರೆದಾಗೆಲ್ಲ ರೆಸ್ಪಾಂಡ್ ಮಾಡ್ತಿದ್ದ ಅಂತ. ಆದರೆ ದಂತ ಯಾರಿಗೇ ಆಗಲಿ, ಈ ಭೀಮನಿಗಾದರೂ ಬೇಸರ ಸಂಗತಿನೇ. ಆ ಭೀಮನಿಗಾಗದೆ ಈ ಭೀಮನಿಗೆ ದಂತ ಮುರಿದೋಗ್ಲಿ ಅಂತ ಅಲ್ಲ, ಅದು ಆ ಥರ ಆಗಬಾರ್ದು ಅದು. ಸೊ ಇದೀಗ ಈ ಆನೆ ಹಾಸನದಲ್ಲಿರ್ತಕ್ಕಂಥ ಒಂದು ಕಾಡಾನೆ ಇದು. ಸಕಲೇಶ್ಪುರ ಬೇಲೂರು ಜನ ಪ್ರೀತಿಯಿಂದ ಇವನನ್ನು ಭೀಮ ಅಂತ ಕರೀತಾರೆ ಅಷ್ಟೇ. ಹಾಗೇನೆ ಮತ್ತೊಂದು ಆನೆಗೆ ಸಕಲೇಶ್ಪುರದ ಜನ ಕ್ಯಾಪ್ಟನ್ ಅಂತ ಹೆಸರಿಟ್ಟಿದ್ದಾರೆ. ಕಾದಾಡಿಕೊಂಡಂಥ ಆನೆಗಳು ಮೈಸೂರು ದಸರಾದ ಆನೆಗಳೇ ಅಲ್ಲ, ಜನ ಇವು ದಸರಾ ಆನೆಗಳಂತ ಭಾವಿಸ್ಬಿಟ್ಟಿದ್ದಾರೆ. ಇದು ಈ ರೀತಿ ಎಲ್ಲರ ಜನಗಳಿಗೆ ಒಂದು ಕ್ಲಾರಿಫಿಕೇಶನ್ ಇದು. ಬೇಲೂರಲ್ಲಿರ್ತಕ್ಕಂಥ ಕಾಡಾನೆಗಳಿವು, ಇವುಗಳಿಗೂ ಮೈಸೂರು ದಸರಾದ ಆನೆಗಳಿಗೂ ಏನೇನೋ ಸಂಬಂಧ ಇಲ್ಲ.
ಅಲ್ಲಿ ಯಾಕಣ ಅಷ್ಟೊಂದು ಗಾಬರಿ ಮಾಡಿ ಇಟ್ಟಿದ್ರೆ?
ಇಲ್ಲ ಚೇತನ.